ನಿಮಗೆ ಅವಾಗ ಈಸಿಯಾಗಿ ಅವ್ರಿಗೆ ಡೈಲಾಗ್ಗಳನ್ನ ಬರೋದೆಲ್ಲ ನಿಮಗೆ?
ಹೌದು, ಅವ್ರಿಗೇನು ಬೇಕು ಅನ್ನೋದು ಕ್ಲಾರಿಟಿ ಇದ್ದಾಗ ನಾವು ಆ ಕಡೆ ಆಚೀಚೆ ಬರೆಯೋಂಗಿಲ್ಲ. ಒಂದು ನೀಟಾಗಿ ಅವ್ರು ಅಂದ್ಕೊಂಡಿರೋದನ್ನು ಕೆಲವೊಂದು ಡೈಲಾಗ್ಗಳಿಗೆ ಇನ್ಪುಟ್ ನಾವು ಕೊಟ್ಟಿರ್ತೀವಿ. But overall subject subject wise ಅವ್ರಿಗೇನು ಬೇಕು ಅನ್ನೋದು ನೀಟಾಗಿ ತೊಗೊಂಡ್ರು. ಅದಕ್ಕೆ ಇವಾಗ ಟ್ರೈಲರ್ ಈಚೆಗೆ ಬಂದ ಮೇಲೂ ಎಲ್ಲ ವಿಭಾಗದ ಬಗ್ಗೆನೂ ಮಾತಾಡ್ತಾ ಇದ್ದಾರೆ. ಒಂದು ನಮ್ಮ Sudhakar sir D O P ಬಗ್ಗೆ, ರಾ ಇವರು ರಾಕ್ಲೈನ್ ಸರ್ ನಿರ್ಮಾಣದ ಬಗ್ಗೆ, ನಮ್ಮ ಇವರು ಹರಿಕೃಷ್ಣ ಸರ್ ಮ್ಯೂಸಿಕ್ ಬಗ್ಗೆ. ಸೊ ಎಲ್ಲ ವಿಭಾಗಗಳೂ ಪರಿಪಕ್ವವಾಗಿ ಕೆಲಸ ಮಾಡಿದ್ದಾವೆ. ಅದೇ ಅದೊಂದು ಕೆಲಸ ಚೆನ್ನಾಗಿ ಆಗಿರೋದ್ರಿಂದನೇ ಇವತ್ತು ಎಲ್ಲರ ಮುಂದೆನೂ ನಾವು ಸ್ವಲ್ಪ ಹೆಮ್ಮೆಯಿಂದ ಮುಕ್ತವಾಗಿ ಮಾತಾಡ್ತಿದ್ದೀವಿ.
ಆ್ಯಂಡ್ ಇವಾಗ kaatera ಈ ಒಂದು ಟೈಟಲ್ಲೇ ಕೇಳೋದಕ್ಕೆ ತುಂಬ ಅದ್ಭುತವಾಗಿದೆ. ಸೊ ಈ ಟೈಟಲ್ಲು ದರ್ಶನ್ ಸರ್ ಅವ್ರಿಗೆ ಅಂತಲೇ ಮಾಡಿರೋದ ಅಥವಾ ಟೈಟಲ್ಗೋಸ್ಕರ ದರ್ಶನ್ ಸರ್ನ ಆಯ್ಕೆ ಮಾಡ್ಕೊಂಡಿರೋದ ಈ ಸಿನಿಮಾಗೆ?
ದರ್ಶನ್ ಸಾರ್ಗೋಸ್ಕರ ಮಾಡಿರೋದು ಅಂತಲ್ಲ, ದರ್ಶನ್ ಸಾರೇ ಮಾಡಿರೋದು. ಟೈಟಲ್ ಅವರೇ. ಅವರು ಅದು ಯಾವ ಮೂಮೆಂಟಲ್ಲಿ ಅವ್ರಿಗೆ ಹೊಳೀತೋ ಗೊತ್ತಿಲ್ಲ. ಆಮೇಲೆ ಒಂದು ವೇದಿಕೆ ಮೇಲೆ ನೋಡಿದೆ, kaatera ಅನ್ನೋ ಟೈಟಲ್ ಬಂದು ನನ್ನ ಸ್ನೇಹಿತ, ಅಂದರೆ ಅವರ ಹುಡುಗರಲ್ಲಿ ಒಬ್ಬ ಕಾಟಿ ಕಾಟಿ ಅಂತ ಕರೀತಾರೆ.
ಓಕೆ.
ಸೊ ಆ ಹುಡುಗನ ಇದನ್ನು ಇದಕ್ಕಿಟ್ಟಿದ್ದು.
ಹಾಂ ಹಾಂ.
ಬಟ್ ನಾವು ಬರವಣಿಗೆಗಳಲ್ಲಿ ತೊಡಗಿಸ್ಕೊಂಡಾಗ ನಾವು ಅದ್ರ ಬಗ್ಗೆ ಒಂದು ಸಣ್ಣ ರಿಸರ್ಚ್ ಮಾಡಿದಾಗ ನಮಗೆ ಯಾವುದೋ ಒಂದು ಅಂಕಣದಲ್ಲಿ ಸಿಕ್ಕಿದ್ದು. ಈಗ ಆಗೆಲ್ಲ ಹಳ್ಳಿಗಳವರು ಹರಕೆ ಅಂತ ಹೊತ್ಕೊಂಡು ಗ್ರಾಮ ದೇವತೆ ಇರೋಳು ಗಂಗಮ್ಮ, ಜಲಗದ್ರಮ್ಮ, ಕಾಟೇರಮ್ಮ, ಈ ಥರ ಮಕ್ಕಳಾಗದೇ ಇರೋರು ಇಲ್ಲ ತಮ್ಮ ಬೇಡಿಕೆಗಳಿಗೋಸ್ಕರ ಅವರ ಹರಕೆ ಕಟ್ಕೊಳೋರು.
ಹೌದು ಹೌದು.
ಈ ಸತಿ ಫಸಲಾದರೆ ನಿನಗೆ ಅನ್ನದಾನ ಮಾಡಿಸ್ತೀನಮ್ಮ, ನನಗೆ ಮಕ್ಕಳಾದರೆ ಗಂಡು ಮಗು ಆದರೆ ಹೆಣ್ಣು ಮಗು ಆದರೆ ನಿನ್ನ ಹೆಸರು ಇಟ್ಕೋತೀನಮ್ಮ ಅಂತ. ಹಂಗೆ ಕಾಟೇರಮ್ಮನ ಒಂದು ಹರಕೆಗೆ ಜನ್ಮಿಸಿದವರು kaatera. ಇದು ನಮ್ಮ ಏನಂತಾರೆ ಬರವಣಿಗೆ ದೃಷ್ಟಿಯಲ್ಲಿ ಹಿಂಗೆ ಸಿಕ್ತು. ದರ್ಶನ್ ಸಾರ್ ದೃಷ್ಟಿಯಲ್ಲಿ ಅವರ ಆಪ್ತರಲ್ಲಿ ಒಬ್ಬನ ಹೆಸರು. ಸೊ ಎರಡು ಸಿಂಕ್ ಮಾಡಿದಾಗ ನಮಗೆ kaatera ಅನ್ನೋ ಟೈಟ್ಲ್ ಸಿಕ್ತು. kaatera ಅನ್ನೋ ಟೈಟ್ಲು ನಮ್ಮ ಕನ್ನಡಿಗರ ಅಂದರೆ ಅಭಿಮಾನಿಗಳ ಬಾಯಲ್ಲಿ, ನೋಡೋದ್ರ ಬಾಯಲ್ಲಿ ತುಂಬ ತುಂಬ ಈಸಿಯಾಗಿ ಸುಲಭವಾಗಿ ಪ್ರೊನೌನ್ಸಿಯೇಷನ್ ಸಿಗುವಂಥದ್ದು. ಯಾವುದೇ ಒಂದು ಜಟಿಲ ಅನಿಸ್ಬಾರ್ದು. ಯಾವತ್ತೂ ಶೀರ್ಷಿಕೆ ಸುಲಭವಾಗಿದ್ದರೆ ಅದು ಮೊದಲನೇ ಇನ್ವಿಟೇಷನ್.
ಆ ಒಂದು ಟೈಟಲಲ್ಲಿ ಒಂದು ಕತ್ತಿ ಇದೆ, ಅದು ಯಾರ್ದು ಒಂದು ಇಮ್ಯಾಜಿನೇಷನ್ ಅಂತ?
ನಮ್ಮ ಕಾಟೇರ್ನ ವೃತ್ತಿ ಅದು.
ನಾನು ಇವಾಗ ಏನೂ ರಿವೀಲ್ ಮಾಡೋಂಗಿಲ್ಲ, ಯಾಕೆಂದರೆ ಇನ್ನೇನು ಇನ್ನೊಂದು ಹತ್ತು ದಿನದಲ್ಲೇ ತೆರೆ ಮೇಲೆ ಕಾಣಿಸ್ತಾ ಇರೋದ್ರಿಂದ ಈಗೀಗ ನಾವು ಒಂದೊಂದೇ ಒಂದು ಟ್ರೈಲರು, ಟೀಸರು ಇದೆಲ್ಲ ಬಿಡ್ತಾ ಇರೋದ್ರಿಂದ ಅದನ್ನು ಒಂದು ಸ್ವಲ್ಪ ಓಪನ್ ಆಗಿ ಬೆಳ್ಳಿ ತೆರೆಗೆ ಬಿಟ್ಕೊಡ್ತಾ ಇದ್ದೀವಿ.
ಸಿನಿಮಾ ರಿಲೀಸ್
<laughs> ಹೌದೌದು.
ನೋಡಾದ್ಮೇಲೆ ಹೇಳುದು ಅಂತ. ಓಕೆ ಸರ್, ಆ್ಯಂಡ್ ಇವಾಗ ಕಾ kaatera ಸಿನಿಮಾನ ಟೈಟಲ್ನ ನೋಡಿ ಕತೆನ ಬರೆದಿರೋದು ಅಥವಾ ಕತೆಗೇನೆ ಟೈಟಲ್ kaatera ಅಂತ ಸರ್ ಕೊಟ್ಟಿರೋವಂಥದ್ದು ಅಂತ?
ಒಂದು ಮೂರರಿಂದ ನಾಲ್ಕು ಟೈಟಲ್ಸ್ ಫೈನಲ್ ಮಾಡ್ಕೊಂಡಿದ್ರು. ಇದರಲ್ಲಿ kaateraನೂ ಇತ್ತು. ಅದರ ಆವಾಗ ಒಂದಷ್ಟು ನಮ್ಮ ನಮ್ಮ ಟೀಮಲ್ಲೇ ಒಂದೊಂದಷ್ಟು ವೋಟಿಂಗ್ಸ್ ಮಾಡ್ಕೋತೀವಿ, ಅಂದರೆ ಅಭಿಪ್ರಾಯಗಳನ್ನ ಕೇಳ್ತೀವಿ. ಆ ಥರ ತರುಣ್ ಸಾರು ಒಂದಷ್ಟು ಜನರ ಅಭಿಪ್ರಾಯಗಳು ಕೇಳಿದ್ರು. ಅದರಲ್ಲಿ ಅವರ ಅಭಿಮಾನಿಗಳು ಇದ್ದರು. ದರ್ಶನ್ ಸರ್ ಕಡೆಯಿಂದ ಬಂದಿತ್ತು. ಸೊ ಈಸಿಯಾಗಿ ಅವ್ರಿಗೆ ನಾಟ್ತು. ಆವಾಗ ತುಂಬ ಮತಗಳು kaateraಕ್ಕೆ ಬಿತ್ತು.
ಓಕೆ, ಕತೆ ಮೊದಲೇ ತಯಾರಾಗಿತ್ತು.
ಹಾಂ, ಕತೆ ತುಂಬ ಘನವಾಗಿ ಜಡೇಶ್ ಸರು ಮತ್ತು ತರುಣ್ ಸರ್ ಇಬ್ಬರು ಒಂದು ನಡೆದ ಘಟನೆಗಳ ಒಂದಷ್ಟು ಎಳೆಗಳನ್ನ ಜೋಡಿಸಿ ಮಾಡಿರುವಂತಹ ಕತೆ. ಅದಕ್ಕೆ kaatera ಅನ್ನೋ ಟೈಟ್ಲು ಪಕ್ಕ ಆಪ್ಟ್ ಆಯಿತು.